ನಿನ್ನೆನೆ ಓಡೋಯ್ತೇವೆ. ಒಂದು ಬಂಗಡಿ ಬಂದಿದೆ ಗಾಯ್ಸ್, ಫೈನಲಿ ಬಂಗಡಿ.
ಕಡೆ ಮನೆ ಬೇಗ ಐತೆ ಗಡೆ, ಲೇಟ್ ಐತೆ ಗಡೆ.
ನೋಡಿ ಫೈನಲಿ ಬಂಗಡಿ ಸಿಕ್ಕಿದೆ. ಚಟ್ಲಿ ಬಂದಿದೆ ಗೆಳೆಯರೇ, ತೇಂಬ್ಲಿ ಚಟ್ಲಿ, ಸಣ್ಣ ಮರಿ ಚಟ್ಲಿ.
ಎಟ್ಲಿ ತೇಂಬ್ಲಿ ಅಲ್ವಾ?
ಗಾಯ್ಸ್ ಈಗ ನೋಡಿ ಇಲ್ಲೊಂದು ದಪ್ಪ ಕೊಕ್ಕರೆ ಹೊಡೆದಿವಿ. ಇಷ್ಟೊತ್ತರಿಗೆ ಅದು ಮೀನು ಸಿಕ್ಕಲ್ಲ ಆಯ್ತು. ಕಾಣಿ ಕಾಣಿ ಎಷ್ಟಾಗ ಮೀನು ಇತ್ತು ಹೇಳಿ. ಈಗ ಇವ್ ಯಾವ ಕಾಟ್ ಕಲಸಿ ಬರೇ
ಏಯ್
ಇಂಜಿನ್ ಎಲ್ಲ ಯಾಕೆ ಬರ್ತೀಯಾ? ಅಯ್ಯೋ ಕಲಸಿ ಕಲಸಿ ಹರ್ಕೊಂಡು ಬರ್ತಿದ್ದೆ ಈಗ.
ಸರಿ.
ನೋಡಿ ಬಾವುಟ ಬಿತ್ತಾ ಇದ್ದಾರೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತು ನಾವು ಕಂಟ್ಲಿಗೆ ಹೋದಿತ್ತು. ಕಂಟ್ಲಿಗೆ ಹೋಗಿ ಕಾಂಬ ಎಂತ ಮೀನು ಸಿಕ್ಕಿತ್ತು ಅಂತೇಳಿ ನಾನು ಮತ್ತೆ ಮೇಘ ಹೋದಿತ್ತು. ಜಸ್ಟ್ ಮೋಟರ್ ತಗೊಂಡದೆ ಇವತ್ತೆ. ಅಂದರೆ ಮೀನು ತಪ್ಸೋದೆಲ್ಲ ತೋರಿಸ್ಕಲ್ಲ ನಿಮ್ಗೆ, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಹಬ್ಬ ಬಂದ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷದ ವೀಡಿಯೋ ಬರ್ತೇನೋ ಅಷ್ಟೇ. ಕಾಂಬ ಎಂತ ಸಿಕ್ಕತ್ತಂದೇಳಿ. ಈಗ ಕಾಣಿ ಇಲ್ಲಿ ಬಂದು ಕೂತ್ಕೊಂಡಿದ್ದು ಕಾಣಿ ನಾವು. ಆರು ಮಾತ್ರ ಮನಿಕೊಂಡಿದ್ದ ಕಾಣಿ. ಲೈಟ್ ಅಂದ್ರೆ ಇದ್ರಾಗ ಆತಿತ್ತು ಕಾಣಿ, ಇದೆ ಬಾಟಲ್ ಲೈಟ್. ಚೆಂಡೆ ಹಪ್ಕಾಗ ಜೇರಿ ಹಾಕಿರಿ. ಬಲಿ ಹಾಕ್ಲೇನು, ಬಲಿ ಹಾಕಿ ಅದು ಇದು ಇತ್ಕೊಡಗಡ ಸ್ವೀಟ್ ಕೊಡ ಮುಂದಿದ್ದ ಸ್ವೀಟ್ ಇಟ್ಟಿದೆ ಕಣೆ ಸ್ವೀಟ.
ಎಂತ? ಈಗ ಇದ್ರಾಗಿತ್ತು ಈಗ ಕೊಡ್ತೀವಿ ಕೊಡ್ತೀವಿ. ಎಷ್ಟು ಬೇಕು ನಿಂಗೊಂದು?
ಎಷ್ಟು ಕೆ ಜಿ ಬಂಗಡಿ ಸಿಕ್ಕತ್ ಮ್ಯಾಗ ಹೇಳ್ಕೊಂಬ
ಏನಂತ
ಒಂದು ಅಂದಾಜಿಗೆ.
ಇಲ್ಲ, ಎಂಡ ಎಂಡ ಲೆಕ್ಕ ಮಾಡಿ ಹೇಳ್ತೀವಿ.
ಎಂಟು ಲೆಕ್ಕ ಮಾಡಿ ಹೇಳ್ತೀಯ?
ಎಂಡಕ್ಕೆ ಒಂದೊಂದು ಕೆಜಿ ಬಂದ್ರು.
ಕಾಂಬ ಇವತ್ತು ಎಷ್ಟು ಕೆ ಜಿ ಮೀನು ಸಿಕ್ಕತ್ತೆ ಅಂತ ಹೇಳಿ. ಕಡೆ ಹೋಯ್ಟ್ ಹೊಳ್ಳತ್ತರ
ಏ ಮತ್ತೆ ಚಟ್ಲಿ ಚಟ್ಲಿ ಅಲ್ಲಿ ತಪ್ಸಾಕ್ ಎಟ್ಲಿ ಆಯ್ತಾ ನಮ್ಗೆ? ಏಳ್ನೂರು ಕೆಜಿ ಎಟ್ಲಿ ಆಯ್ತು.
ಚಟ್ಲಾಗೆ ಸಾವಿರ ರೂಪಾಯಿ ಆಯ್ತು ತಗತ್ತೆ ಇವತ್ತು. ಈಗ ಫೈನಲಿ ಬಲಿಯಲ್ಲ ಹಾಕಿ ಆಯ್ತು ಕಾಣಿ. ಬಲಿಯಲ್ಲ ಕಾಣಿ,
ಕುಡಿಬೇಕಾ? ಕೊಯ್
ಅಲ್ಲೊಬ್ರು ಕೂತಿರ್ ಕಾಣಿ ಮುಂದೆ. ಇವರು ನೀವು ನೋಡಿದಿರಾ? ಈ ಬೆಳಗ್ ಬೆಳಗ್ಗೆ ಹಾಕು ಸರಿ ಮುಖ ತೋರಿಸ್ತಾರೆ ಅವರು.
ಕಾಣ್ಲಿಲ್ಲ.
ಬೆಳಗಾವ್.
ಒಪ್ಪನ ಮರೆ ಕೊಂಡು ತೋರುದಿಲ್ಲ.
ಬೆಳಗಪತಿ ಕಾಣಿ, ಅದು ತಿಂಗಳು ಬೆಳಕಿತ್ತ.
ಅದೇ ಸ್ಟಾರ್ಟ್ ಮಾಡುದು.
ಗಾಯ್ಸ್ ಈಗ ಫೈನಲಿ ಬಲೆ ಹಿಡಿಯುವಂಥ ಸಮಯ. ಇದು ಸ್ಟಾರ್ಟ್ ಮಾಡ್ಕಿದ್ರೆ ಈ ಬಳ್ಳಿ ಒಂದು ಇಷ್ಟರಾಗೆ ಇದ್ರೆ ಬೇಗ ಸ್ಟಾರ್ಟ್ ಆಯ್ತು ಕಾಣಿ.
ಓಕೆ
ಬಾವುಟ ಬಾವುಟ ಹುಡ್ಕೋ ನೋಡಿ ನಮ್ ಜೊತೆ ಮೇಘ ಅವರಿದ್ದಾರೆ ಇವತ್ತು. ಅಲೆನ್ ಸಾಲಿ ಮೇಘ.
ಮರ್ಗೆ ಮರ್ಗೆ ಕಾಟಿಗಿತ್ತ.
ಸೀನಾಗಿತ್ತ ಕಣೆ, ಒಳ್ಳೆ ಕಣೆ.
ಏ ಅಯ್ಯೋ, ತಿಂಗಳ ಬೆಳಕು.
ತಿಂಗಳ ಬೆಳಕ ಅಂತ ಕಣೆ, ತಿಂಗಳ ಬೆಳಕ. ಯಾರು ಮಾರ ಗಾಡಿಗಿತ್ತಲ್ಲ.
ಆ
ಒಳ್ಳೆ.
ತಿಂಗಳ ಬೆಳಕು.
ಈಗ ನಮ್ಮ ಫ್ಲಾಗ್ ಹತ್ರ ಬಂತು ಕಣೆ.
ಬಂದಿಡಿ ನೀವು.
ಇಡು ಬೇಡ್ದು, ಯಾರು ಹಿಡಿದಿಲ್ಲ ಗಿಡ.
ಇದ್ದಲ್ಲ.
ತೋರ್ತಿತ್ ಕಣಿ, ಇದು ನಮ್ದು ಫ್ಲಾಗ್.
ಅವ ಇಲ್ಲ.
ಇಡುವ ಗಡ ಮತ್ತೆ ಎಂತ ಮಾಡುದು? ಬೆಳಗಾಯ್ತಾ?
ಇದು ಒಂದೇ ನೀ ಅಂತ ಒಂದೇ.
ಆಯ್ತು ಕಣ್, ನಾವ್ ಹಿಂಗೆ ತಗೋತೀವಿ ಬಾವುಟದ ಹತ್ರ.
ಕ್ವಾಟ್ರ್ ಅದೇ.
ಅಣ್ಣ ಎಂತ ಮಾಡಿದೆ ನನ್ನ? ಎಸ್ ನೋಡಿ ಬಾವುಟ, ನೋಡಿ ಬಾವುಟ ಒಳಗಡೆ ಬಂದಿದೆ.
ಏ ಮೀನಲ್ಲಿ ತಾಯಿ ಇಡೀನಿ ಇಡೀನಿ.
ಅದೇ ರೀತಿ ಮೀನ್ ಬಂದ್ರೆ ಆಯ್ತು. ಮೀನು ತಾಗಿ ಗಟ್ಟಿ ಹೇಳ ಬಂತು ಅವ್ರಿಗೆ ಬಗ್ಗೆ. ನೋಡಿ ಬಾವುಟ ಬಿತ್ತಾ ಇದ್ದಾರೆ.
ಅದು ದಾಳ ದಾಳ್ ಮಾಡ್ಕೊ, ದಾಳ್ ಮಾಡಿ ಎಲ್ಲ ಇಡಬೇಕದು.
ನೀನು ಬಾವುಟ ಫಸ್ಟ್ ಅಲ್ಲಲ್ಲ ಮುಂದೆಲ್ಲ ಹೋಗ್ಬೇಡ.
ಹಾ ಅದೇ
ಆ ಇದಿತ್ತಲ್ಲ ಅಲ್ಲಿ ಮುಂದೆ ಹಾಕ್ತಿದ, ಸೀದಾ ಮುಂದೆ ಹಾಕಿ ಹಿಂಗ್ ದೂಡ್ರ ಅಲ್ಲಿಗೆ ಹೋಗ್ತದ.
ಬಾವುಟ
ಈಗ ಯಾವ ಕಾಟ್ ಕಲಸಿ ಬರೇ
ಮುಳ್ಳು
ಇಲ್ಲ ಐತ್ರಿ ನಿಮ್ಗೆ. ಈ ಜೋರ್ ಇತ್ತು ಅಲ್ಲೇನು ಉಲ್ಟೆ ಹೇಳಿದ್ರೆ ನಾವೇ ಉಲ್ಟೆ ಹೇಳಿದ್ವಿ.
ಹಾಗೆ
ಎಂತಿಲ್ಲ ಬೊಕ್ಸಿ ಹೇಳ್ಕ ಬಾಡಿ ಜಿಮ್ ಬಾಡಿ ಅಲ್ಲ ನಮ್ದು, ಜಿಮ್ ಬಾಡಿ ಬಾಡಿ
ಸ್ಟೀಲ್ ಬಡಿ. ಹಿಡೀರಿ ಹಿಡೀರಿ. ಎಂತದು ಬಂಗಡಿ ಸುತ್ತದಿಲ್ಲ ಅದ.
ಕಾಣಿ ರೋಪ ಎಳಗಂತಿತ್ತ.
ಲೇಟ್ ಅದು ಹಿಡಿದ್ರೆ ತಪ್ಪು ಹತ್ತ ಹತ್ತನಾರು.
ಏ ಬಂಗಡಿ ಪಟ ಪಟ ಅಂತ ಮರ ಸರಿ. ಈಗ ಈಗ ಹಿಡ್ಕ ಎಂತಿಲ್ಲ, ತರ್ತರಿ ಎಳ್ಕೊಂಡ
ಇಲ್ಲ ಆಚೆ ಹಾಕುದು ಈಚೆ ಹಾಕುದ.
ತುಂಬ್ಕೊಂಡ
ಏಯ್ ಏಯ್
ಇಂಜಿನ್ ನೆಕ್ ಬತ್ತ್ಯಾ. ಅಯ್ಯೋ ಕಲಸಿ ಕಲಸಿ ಹರ್ಕೊಂಡು ಹೋಗ್ತಿದ್ದೆ ಈಗ.
ಸರಿ ಆ ಬಾಕ್ಸ್ ಈಗ ಬರ್.
ಬಾಂಬ್ಳಿತ್ತ ಮರೆಯ
ಏ ಎಂಟು ಈಚೆ ಹಾಕುದ ತುಂಬ ಕೊಳ್ಳತ್ತಲ್ಲ.
ಇಷ್ಟು ಏ ಅಂತಿಲ್ದಿರ ತುಂಬ್ಕೊಂಡಪ್ಪ, ತುಂಬ್ಕೊ ಹಬ್ದೇನಪ್ಪ ಎಂತ ಬರಲ್ಲ ಲಾಗಲ ಪೇರ್ ಹತ್ತಕತ್ತಿದು.
ಹೆಂಗತ್ತ?
ತುಂಬ ಬೇಕ ತುಂಬ್ತ್ಯಾ? ಬಾಕ್ಸ್ ಬೇಕಾ?
ಪಕ್ಷಿ ಹಾಕುದಂತೆ ತಟ್ಟ.
ಹೌದಾ? ತಟ್ಟು ಗಾಡಿ ಹೇಗಂಕತ್ತ ನೆಕ್ತ ಮನೆಗೆ ಹೋಗಿ ಮೇಲೆ
ಎಷ್ಟೊತ್ತಿಗೆ? ಹಾ ಮನೆಗೆ ತಟ್ಟ ಹಾಕ್ಲಿಕ್ಕೆ.
ಗೈಸ್ ಎಂತ ಇಲ್ಲ, ನಮ್ದು ಲಾಗ್ ಫೇಲ್ ಆಗುತ್ತೆ ಅನ್ನೋದು ನಮಗೆ ಸ್ವಲ್ಪ ಬೇಜಾರು. ಎಲ್ಲವರು ಎಂತ ಮೀನು ಸಿಕ್ಕುದಿಲ್ಲ. ಮೊನ್ನೆ ಗಾಡ ಹೋದೆ, ಅಲ್ಲೂ ಎಂತ ಸಿಕ್ಕಿಲ್ಲ. ಕಾಂಬದು ಇನ್ನು ಮೀನು ಸಿಕ್ಕುದೇ ಗಳಿಕಂದೇಳಿ.
ಇಲ್ಲ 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 ಅಡಿ.
ಆದ್ರೆ ಇವತ್ತು ಕುಯ್ಡಿ ಪಾಲಿಗೆ ಮಾತ್ರ ಒಂದು ಕುಯ್ಡಿ ಇರುತ್ತೆ. ಈ ಜಸ್ಟ್ ಮೌಂಟ್ ಎಲ್ಲ ಕಟ್ಕಂಡ ಹಿಂದಿಡ್ಕ ಬಾಕ್ಸ ನಾ ತುಂಬುದ ಇಲ್ಲ ಆಡ್ಕಂತೀಯಾ?
ಬೇಡ, ಯಾಕೆ ನಾ ತುಂಬ್ತೆ ತುಂಬ್ತೆ
ಹಿಂದಿಡ್ಕ ಬಾಕ್ಸ್ ಹಿಂದಿಡ್ಕ, ಮತ್ ಆಚೆ ಬದಿಗೆ ಫುಲ್ ಹಿಂದಿಡ್ಕ.
ಹಿಂದಿಟ್ಕಣ್ಕೊ ಮತ್ತೆ. ಹಾ
ಎಂತ ಮೀನ್ ಬಂದಾಗ ಆಯ್ತು ಮಾರ, ಎಂತದ ಕಾರಣ? ಓ ಇಲ್ಲಿ ಕಣಿ ಚಟ್ಲಿ ಚಟ್ಲಿ ಬಂದಿದೆ ಗೆಳೆಯರಿ, ತೇಂಬ್ಲಿ ಚಟ್ಲಿ, ಸಣ್ಣ ಮರಿ ಚಟ್ಲಿ.
ಎಟ್ಲಿ ತೇಂಬ್ಲಿ ಅಲ್ವಾ?
ಅಲ್ಲಿ ಅಲ್ಲೂ ಒಂದು ತೇಂಬ್ಲಿ ಬಂತ ನಿನ್ನ ಹತ್ರ, ಅಲ್ಲಿ ಕೈ ಹತ್ರ.
ತೇಂಬ್ಲಿ ಅಲ್ಲ ಫ್ರೆಂಡ್ಸ್, ಇದು ಕರ್ಕಟ್ಟಿ ಕರ್ಕಟ್ಟಿ ಕರ್ಕಟ್ಟಿ.
ಹ್ಮ್ ವೈಟ್ ಅಂತ ಹೇಳು ಮತ್ತೆ.
ಇದು ಈ ಬರ್ಲಿ
ಅಜ್ಜ ನಿನ್ನೆನೆ ಓಡೋಯ್ತೇವೆ. ಒಂದು ಬಂಗಡಿ ಬಂದಿದೆ ಗಾಯ್ಸ್, ಫೈನಲಿ ಬಂಗಡಿ.
ಕಡೆ ಬಲಿಯಾಕ ಬೇಗ ಆಯ್ತ ಗಡೆ, ಲೇಟ್ ಆಯ್ತ ಗಡೆ,
ನೋಡಿ ಫೈನಲಿ ಬಂಗಡಿ ಸಿಕ್ಕಿದೆ.
ಬಲಿಯಾಕ ಬೇಗ ಆಯ್ತಾ? ಏ
ಸರಿ ನಾನು ನೀರು ಜೋರಂತಿಲ್ಲಲ್ಲ ಗಡ, ಯಾರದು ಹೇಳದ?
ಬೆಳಕ್ ಬೆಳಕ ಏ
ಎಂತ ಮೀನಿಲ್ಲದ್ರೆ ವೀಡದ ಆಫ್ ಮಾಡಿ ಬಚ್ಚುದೇ ಇಲ್ಲ ಸೈಲತಿ.
ಸರಿ ಬಂಡಿ ಬ್ಯಾಟ್ ನಾನಾಗಿತ್ತು
ಹೌದಾ?
ಯಾರು ಆನಾಗಿತ್ತಲ್ಲ
ಏ ದೇವ್ರೇ, ಒಂದು ಬಂಗಡಿ ಕೊಟ್ಟಿದೆಯಲ್ಲ ನಮ್ಗೆ. ಅಲ್ಲಿ ನೀ ಎಷ್ಟು ಜನ ಹತ್ರ ಬೈಸ್ಕೊಂಬಿತ್ತು ಅಲ್ಲೇ
ಅದು ಎಂತ ಉಂಟು ಅದಕ್ಕೆ
ಬಾಲಿ ಮೇಲೆ ಆರ್ಸ್ಕೊಂಡ್ ಬೈತಾರ. ಏ ಮೀನ್ ಅಂತ ಮೀನ್ ಬಂದಾಗಾಯ್ತ, ಉದ್ರೋಯ್ತ ಕಂತ ಕೂಡ. ಇಲ್ಲ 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 ಆದಿತ್ತು ಅಲ್ಲೇ. ಅಡಿ ಅಡಿ ಜಾರಿಯಾ
ಯಾರಿ ಯಾರಿ ಏನಾಯ್ತು ಜಾರಿ? ಏ ಜಂಜಿ
ಆದ್ದಗಳು ಉದ್ರೋಯ್ತು, ನಾ ಹೇಳಿಲ್ಲ.
ಗಡೆ ನೀವು ಉದುರ್ಸಾಕ್ತೀನಿ ನೀನು.
ಹ್ಮ್
ಇದು ಇದು ನಿನ್ ಕತೆ ಆಯ್ತು ಅಡಿಗೆ.
ಸ್ವಲ್ಪ ಮುಂದೆ ಮಾಡಿ ತುಂಬ ಒಬ್ಬ ಹೆಂಡ ಐತಲ್ಲ, ಫುಲ್ ಬಾಕ್ಸ್ ಆಚೆ ಹಾಕ.
ಏಜಿಗೆ
ಆ ಬ ಈಚೆಗೆ ಎಲಕ್ ಹಾಕ, ಬಲಿಗೆ ಎಲಕಲ್ಲ ಈಚೆಗೆ.
ಇಂಜನ್ ಎಲ್ಕೋ
ಹ್ಮ್ ಫುಲ್ ಇತ್ಲ ಬಾಕ್ಸ್ ಇತ್ಲ ಇತ್ಲ ಬರಲಿ. ಹಾಂ ಹಾಂ ಹಾಗೆ ಹಾಗೆ. ಈ ಈ ತೊಳೆ ತೆಗ್ ಮುಂದೆ ಬಚ್ಕ,
ಹೌದು ಒಳಗೆ ಕಡೆ ಬೇಡ್ದ.
ಮುಂದೆ ಬಚ್ಕ ಬೇಡ ತೊಳೆ ಇನ್ನು ಅಂತ ತಗೋಬೇಡ ನೀ. ಆ ಉಬ್ಬರ ಐತ್ಲ ಈಗ ಹಾಗೆ.
ಹಾಂ ಈಗ ಬರಲಿ.
ಬಾಯ್ ತಟ್ಟೊಂದು ಪಾಸ್ ಮಾಡುವ ಪಟ್ಟ
ಹಾಂ ಮೇಲೆ ಮನೆ ಪಾಸ್ ಮಾಡು ಅಂದ್ರೆ
ವೈಟ್ ಎಲ್ಲ ಬಂತು ಕಡೆ ಚಟ್ಲಿ ಕೊಡ ಕೊಡ. ನಾನು ಆಯ್ತು ಬಿಡು, ನಾವು ಆಯ್ತು ಬಿಡು.
ಗೈಸ್ ನೋಡಿ, ಒಂದು ಚಟ್ಲಿ ಸಿಕ್ಕಿದೆ. ಅದು ಹಾರತ್ತೇನೋ ಮರೆ.
ಅದು ಬೆಳ್ ಚಟ್ಲಿ, ಬೆಳ್ ಬೆಳಿ ಇತ್ತಲ್ಲ.
ಬೆಳೆ ಇತ್ತು ಕಾಣಿ, ಬೆಳಿಗ್ಗೆ ಸಿಕ್ಕು ಚಟ್ಲಿ ಬೆಳಿ ಬೆಳಿ ಇರುತ್ತೆ, ಕ್ರೀಮ್ ಆಯ್ಕ ಬತ್ತಾವ.
ಪ್ಯಾರನ್ ಲವ್ಲಿ,
ಬೇರೆ ಲಬಡಿ
ಪ್ಯಾರನ್ ಕಲೌಡಿ.
ಯಾರಿಗೂ ಹೋಯ್ತು ಕಂಡಿ ಕೂಡ.
ಅದನ್ನೊಂದು ತೆಗಿಬೇಡ ನೀನು.
ಈ ವಿಡಿಯೋ ಮಾಡ್ದಿದ್ದ ದಿನ ಮೀನು ಸಿಕ್ಕತ್ತು ಕೂಡ ನಂಗೆ.
ಹೌದು.
ಈ ಮೀನ್ ಹೆಸರು ಅಂತ ಅಂದು ಕಾಮೆಂಟ್ ಮಾಡಿ ಗಾಯ್ಸ್. ಈ ಮೀನ್ ಹೆಸರು
ಮುಗೀತ ಹಾಯ್.
ಕೊಡಿ.
ಏ ಮತ್ತೆ ಚಟ್ಲಿ ಚಟ್ಲಿ ಅಲ್ಲಿ ತಪ್ಸಾಕ್ ನೀವು.
ವೈಟ್ ಓನ್ ಇತ್ತಲ್ಲ
ಚಟ್ಲಿ ಆಯ್ತಾ ನಮಗೆ? ಏಳ್ನೂರು ಕೆಜಿ ಚಟ್ಲಿ ಅದು.
ಚಟ್ಲಾಗಿ ಸಾವಿರ ರೂಪಾಯಿ ಆಯ್ತು ತಗತ್ತೆ ಇವತ್ತು.
ಏಳ್ನೂರು ಕೆಜಿ ಚಟ್ಲಿ ಹೊಡ.
ಏಳ್ನೂರು ಕೆ ಜಿ.
ಏ ಒಂದೇ ಎಂಡೆ ಬರಲ್ಲ.
ನಾವು ಕೆಲಸ ಫಾಸ್ಟ್ ಮಾಡುವ ಆದಷ್ಟು. ಕಮನ್ ಬರ್ರಿ. ಇದಾದ್ಮೇಲೆ ನಾವು ಗಾಳ ಹಾಕೋಕ್ಕೂ ಆಯ್ತು ಈಗ ಗೈಸ್. ತಗಂತೆ ತಗಂತೆ, ನೀನು ಹೆದರ್ಬೇಡ ಹೆದರ್ಬೇಡ.
ಬಂಗಡಿ ಎಲ್ಲ ಬಂದ್ರೆ ಹೇಳು, ಉದುರು ಕಡೆ.
ಬಂಗಡಿ ಬಂತು ಬಂಗಡಿ ಬಂತು ಬಂಗಡಿ ಬಂತು ಗೈಸ್.
ಬಂಗಡಿ.
ಮತ್ತೆ ಒಂದು ಬಂಗಡಿ ಬಂದಿದೆ ಗೈಸ್.
ಏ ಮಾತಾಡ್ರಲ್ಲ ಯಾರಿಗೂ ಇರಗಡೆ.
ಮಾಡ್ಯಾರ
ಹ್ಮ್
ಬಂಗಡಿ ತಪ್ಸೋದು ಹಿಂಗೆ.
ಮೂರು ಗಂಟೆ ಮೂರು ಗಂಟೆ
ಎರಡೇ ಬಂಗಡಿ ಬಂದ ಅಲ್ಲ. ನಿಂಗೆ ನಿನ್ನ ಬದಿಗೆ ಅಂತ ಬಂದಿತ್ತಾ ಬಂಗಡಿ?
ನಂಬದಿಲ್ಲ. ಬಂದಿತ್ತು ಹೋತ ಅಚ್ಚ ಹೋತ ಇದೆ ನಾಯಿ ಮಾಡಿ
ಪಟ ಪಟ ತಪ್ಸಾಕ ಒಂದು ಕೆಲಸ ಮಾಡಿ, ನೀನು ಇಲ್ಲೇ ಇಲ್ಲಿ ಬತ್ತೀಯಾ? ನಾ ಪಡ ಪಡ ತುಂಬ್ತೆ ಹೆಂಡ.
ಗಾಬಲ ಅಡಿಲ್ಲ.
ನೀ ದಡ್ಡ ಹಾಳಿ ಕುಪ್ಪಳದ ಕಡ ತುಂಬ್ತೇನ.
ಆಯ್ತಾ, ಅಡಿಲ್ಲ.
ಗಾಯ್ಸ್, ಇಲ್ಲಿಗೆ ವಿಡಿಯೋ ಆಫ್ ಮಾಡ್ತಾ ಇದ್ದೇವೆ. ನೋಡೋಣ ಮುಂದೆ ಎಷ್ಟು ಮೀನು ಸಿಗುತ್ತೆ ಅಂತ. ಗಾಯ್ಸ್, ಈಗ ನೋಡಿ ಇಲ್ಲೊಂದು ದಪ್ಪ ಕೊಕ್ಕರೆ ಹೊಡೆದಿವಿ. ಇಷ್ಟೊತ್ತರಿಗೆ ಅದು ಮೀನು ಸಿಕ್ಕಲ್ಲ ಆಯ್ತು. ಕಾಣಿ ಕಾಣಿ ಎಷ್ಟಾಗ ಮೀನು ಇತ್ತು ಹೇಳಿ. ಇದನ್ನೀಗ ತಪ್ಸಕ್ಕೆ ಜಿ ಟಿ ಪಿ ಸಿಕ್ತು ಕಂಟಲಿಗೆ. ಅಲ್ಲೊಬ್ರು ಮೀನು ತಪ್ಸ್ತಾ ಇದ್ದಾರೆ ನೋಡಿ.
ಕಂಟಲೆ ಕಂಟಲೆ
ಅವ್ರ ಮುಖ ನೋಡಿ ಯಾರಂತ ಗೊತ್ತಾಯ್ತಲ್ಲ ಈಗ.
ಕಂಟಲಿ ಕಂಟ್ಲಿ ಕಂಟ್ಲಿ
ಇತ್ತ ಕೊಡು ಇತ್ತ ಕೊಡು ಇತ್ತ ಕೊಡು ಇತ್ತ ಕೊಡು.
ಅದೇ ಅದು ಬರೀ ಏ
ಕೊಯ್ಯೆಲ್ಲ ರಕ್ತ ಕೂಡ. ನನ್ನ ಕೊಯ್ ಗಾಯ ಆತಲ್ಲ.
ಅದನ್ನು ಅದನ್ನು ಸಾಯಿಸಿ ಬಿಟ್ಟ ನೀನು. ಸೆ ಕೊಲೆ ಮಾಡಿದೆ ನೀನು. ಕೇಸ್ ಹಾಕ್ತಿದ್ರೆ ಕೇಸ್ ಹಾಕುವ.
ಹಾಳಿ ಬಾಲಿಗಡಿದ
ಅದು ಬದಿ ಎಂಡೆ ಇತ್ತಲ್ಲ.
ರೆಡಿ ಆಯ್ತಲ್ಲ ಬಿಡ, ಸ್ವಲ್ಪ ಲೂಸ್ ಬಿಡ.
ಒಲೆ ಮಾಡಿದ್ರೆ ಅನ್ಸ ರಕ್ತ ರಕ್ತ ಕೈಗೆ.
ಅಷ್ಟು ಬಾಲಿ ತುಂಬ್ಕೊಂಡಿತ್ತು ಕಾಣಿ. ಇಲ್ಲಿ ಹೆಂಡ ಕಾಣಿ ಎಷ್ಟು ಕ್ಲೀನ್, ನೀಟ್ ಆ್ಯಂಡ್ ಕ್ಲೀನಾಗಿ ತುಂಬಿದ್ದೇವೆ ನೋಡಿ.
ಇದು ಯಾರು?
ಆಗ ಮೇಗೆ ಹೆಂಡ ತುಂಬ್ತೀವಿ
ಏ ಯಾವ್ದೋ ಕ್ಲೀನ್ ಐತಾ?
ಅಲ್ಲ.
ತೇಡ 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 ಹಾ ಹಾ ತೇಡ ತೇಡ ಕ್ಲೀನ್ ಐತ ಅದು.
ಕ್ಲೀನ್ ನಾನು ಕ್ಲೀನ್ ಇಲ್ಲ ಅಂದ ಆಯ್ತು ಬಿಡ, ಕ್ಲೀನ್ ಇಲ್ಲ ಆಯ್ತಾ, ಕ್ಲೀನ್ ಇಲ್ಲ ಅಂತ ನಾ ಹೇಳಿಲ್ಲ ಆಯ್ತಾ, ಕ್ಲೀನ್ ಇಲ್ಲ ಅಂತ ಹೇಳಣ.
ಹಾ ಕ್ಲೀನ್ ಐತಿ. ಹೌದು. ಹೆಂಗೆ ಅಂತ ಊರು ಹೋಯ್ತೆ ಗಿಡ ಪಟ ಪಟ ಒಯ್ಯಲ್ಲ ಗಿಡ, ಪಟ ಪಟ ಒಯ್ಯಲ್ಲ, ಪಟ ಪಟ ಒಯ್ಯ.
ಹಗುರ ಆಯ್ತು, ನಾ ಒಬ್ಬನೇ ಹೋಯ್ತಿದ್ದೆ ಇಲ್ಲೇ, ನೀನು ಅವಳು ನಿಂತ್ಕೊಂಡಿದ್ಯಲ್ಲ. ಪಟ ಒಯ್ಯುದ
ಅಂಜಿ ಬಂತ
ಈಗ ಪಟ ಪಟ ಒಯ್ದ ಹರಿದಾಕಪ್ಪ ಬಾಲಿ ಎಲ್ಲ.
ಆಗ ಹರಿತದ್ದಲ್ಲ, ಈಗ ಈಗ ವಿಡಿಯೋ ಮಾಡ್ಕೋರೋದಿಲ್ಲ ಗಿಡ ಸರ್.
ಈಗ ಮತ್ತೆ ಮರೆ ಅಳಿ ಬಾಲಿ ಇದು ಹರಿದ್ರೆ ಅಂತ ತೊಂದ್ರೆ ಇಲ್ಲ. ವಿಡಿಯೋ ಮಾಡ್ತೀವಿ ಮತ್ತೆ ತೋರ್ಸ್ಕಲ್ಲ ಮರೆ ಜನರಿಗೆಲ್ಲ. ಆಯ್ತು ಗಾಯ್ಸ್, ಇಲ್ಲ ಅಂತ ಅಪ್ಪಕೊಕ್ರಿ ಅಷ್ಟೇ, ಮತ್ತೆ ಅಂತ ಇಲ್ಲ. ಇಲ್ಲಿಗೆ ವಿಡಿಯೋ ಆಫ್ ಮಾಡ್ತೀವಿ. ಆಯ್ತು ಈಗ ಫೈನಲ್ ಆಯ್ತು. ಎಷ್ಟಕ್ಕೆ ಮೀನು ಸಿಕ್ಕಿತ್ತಂದ್ರೆ ಒಂದು ಕ್ಯಾನಾಗ ಒಂದು ಸ್ವಲ್ಪ ಮೀನಿತ್ತು.
ಒಂದು ಅರ್ಧ ಕ್ಯಾನ್ ಮೀನಿತ್ತ ಮತ್ತೆ ಹೇಳ್ಕಲ್ಲ.
ಮೀನು ತೋರಿಸ್ತೆ ಕಾಣಿ. ಇಲ್ಲಿ ನೋಡಿ, ನೀರಿಗೆ ಹಾಕಿಟ್ಟಿದ್ದು ಎಷ್ಟಕ್ಕೆ ಮೀನಿತ್ತು. ಸ್ವಲ್ಪ ಚಟ್ಲಿಯಲ್ಲಿ ಇತ್ತು ಕಾಣಿ. ಚಟ್ಲಿ ಒಂದು ಇನ್ನೂರೈವತ್ತು ಮುನ್ನೂರು ಗ್ರಾಮ್ ಚಟ್ಲಿ ಇತ್ತಲ್ಲ.
ಹ್ಮ್
ಆಯ್ತು ಈಗ ಮನೆ ಹೋಗ್ತಾ. ಇಲ್ಲೊಂದು ಗುರುತು ಬಿ ಐತಿ ಅದೊಂದು ಕಾಕ.
ಎಲ್ಲ ಒಂದು
ಹೋಗೋಣ ಬನ್ನಿ, ಹೋಗೋಣ ಬನ್ನಿ.
ಮಂಡಿ ಎಲ್ಲ ಹಾಕಿದ ಗಿಡ ಮೀನಿತ್ತು.
ನಮ್ದೀಗ ಎಪ್ಪತ್ತೈದು ಎಚ್ ಪಿ ಸ್ಟಾರ್ಟ್ ಮಾಡು.
ಗುರು ಕೋಡ ಆಯ್ತಾ? ಇಲ್ಲ ಇಲ್ಲ.
ಬಳ್ಳಿ ಇಷ್ಟು ಉದ್ದ ಇಟ್ಕೊಂಡು ಅಡಿಗೆ ಪಟ್ಟ ಸ್ಟಾರ್ಟ್ ಆಗ್ತಿಲ್ಲ ಅಂದರೆ ಇಷ್ಟಿದ್ರೆ ಸ್ಟಾರ್ಟ್ ಆಯ್ತು. ಹಗುರ ಹಗುರ
ಹೇಳ ಹ್ಯಾಂಗ ಹೆಂಗ್ ಹೋಗ್ತಾ?
ಆಯ್ತು ಈಗ ಮೀನು ಇವತ್ತು ಇಷ್ಟೇ ಸಿಕ್ಕದ, ಅದು ಜಾಸ್ತಿ ಮೀನು ಸಿಕ್ಕಲ್ಲ. ಮ್ಯಾಲ ಕಾಣಿಕೀಗ
ಏ ಕ್ಯಾನ್ ಕೊಡ, ಇದು ಹೊಡೆದೈತಾ?
ಯಾವ್ದು ಯಾವ್ದು ಅದಲ್ಲಿ ಒಣಿ ಮುಚ್ಚುದದ
ಅದು ಕೊಡು, ಕ್ಯಾನ್ ಕೊಡ.
ನೀರು ತೋಡಿ ಅಪ್ಪ ಇಲ್ಲಿ ಕೊಡ. ಈಗ ನೀವು ಕಂಡ್ರಲ್ಲ ಅಷ್ಟೇ ಮೀನು ಸಿಕ್ಕುತ್ತ. ಇವತ್ತು ಮತ್ತೆ ಎಂತ ಮಾಡ್ತಿತ್ತು ಅಂದ್ರೆ ಈಗ ಗಾಳಕ್ಕೆ ಹೋತು ಅಂದ್ರೆ ಇದಕ್ಕೆ ಮೀನು ಸಿಕ್ಕಲ್ಲ, ಗಾಳಕ್ಕೋರ್ ಮೀನು ಸಿಕ್ಕತ್ತೆ ಕಾಂಬ. ಇದಕ್ಕೆ ಕಡಿಮೆ ಐತೆ ಮೀನು ಸಿಕ್ಕತ್ತ, ಇಷ್ಟೆಲ್ಲ ಸಿಕ್ಕರೆ ಪೂರೈಸೋದಿಲ್ಲ ಕಾಂಬ. ಈಗ ಮುಂದೆ ಗಾಳಕ್ಕೆ ಅಂತ ಸಿಕ್ಕತ್ತೆ ಅಂತ ಹೇಳಿ ಈಗ ಮನೆಗೆ ಹೋಗಿ ದೋಣಿ ಎಲ್ಲ ಎಳ್ದಿಗೆ ಮತ್ತೆ ವಾಪಸ್ ಚಾ ಕುಡ್ಕೊಂಡು ವಾಪಸ್ ಗಾಳಕ್ಕೆ.